ஆறுபதி மஹாரி நம்ம நம்ம சாப்பிட்டு அவருக்கு ವಿರೋಧ ಮಾಡ್ತಾನ ಎಂತ ಬಾಳ ಸಾಬ್ ಡಾಕ್ಟ್ರಿ ರೀ ಇದ್ರ ಅವ್ರಿಗೆ ಕೇಳಿದ್ರು ಪತ್ರ ಕರ್ತರು ಇಂದು ಹುಚ್ಚಿರಿ ಐ ಆಮ್ ಮ್ಯಾಡ್ ಮ್ಯಾಡ್ ಹಿಂದೂ ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದಿನ ಅಂತ ಹೇಳಿದ್ರೆ ಯಾರು ಬಾಳ ಸಾಬ್ ಡಾಕ್ಟ್ರಿ ಅವರು ಆದ್ರೆ ಅವ್ರ ಮನೆಯಾಗ ಒಂದು ಮಬ್ಬತ್ ಬೇಕಂತ ಹೋಗ್ತೀವಿ ಹಿಂಗಾಕ್ತಾವ್ರು ಹಾಸ್ಪಿಟಲ್ ಮ್ಯಾಮ್ ಆದ್ರೆ ಈ ದೇಶ ಸುರಕ್ಷಿತರಬೇಕಾದ್ರ ಇವತ್ತು ಒಕ್ಕಿಲ್ಲಿ ಹೋಗ್ಬೇಕಾದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನು ಮತದಾರ ಆಗ್ಬೇಕಾದ್ರ ಇವತ್ತು ಯಾರು ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತು ಇಂಗ್ರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ ಉದಾಗ ಭಾರತೀಯ ಜನತಾ ರಾಜ್ಯದಲ್ಲಿ ಧ್ವನಿ ಧ್ವನಿಯಾಗ್ತಿದೆ ಇವತ್ತ ನಾನು ಮೂರು ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರೆ ಒಂದೇ ಮಾತಾಡೋದು ಕೆಲವೊಂದು ಲಿಂಗಾಯತ ವೀರಸಾಹೇಬ ಮಠದವರು ಲಿಂಗಾಯತ ನಮ್ಮ ಹಿಂದೂ ಧರ್ಮದವರು ಸ್ಥಾನ ಇದು ಅಂದ್ರೆ ಆಸೆ దొడ్ శక్తి అది ఈ దేశ శ్రీరమచంద్ర ఈ దేశ మర్యాద పురుషోత్తమ బంధు నవెలా ఒక్క నిష్ హుబ్బికి బందూ సంఘటన ఎల్ బువేన్ హిబ్రి నమ్ హిందూ సంఘటన సంఘటకలు సుబ్రమణ్యం చిరుకు ಹಾಗೂ ನಮ್ಮ ಮಲಪಣ್ಣ ಸಿಡ್ಕೊಳು ಇಟ್ಟು ಅದ್ಭುತವಾದಂತ ರಾಮನವಮಿ ಮಾಡ್ತಾರ ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾರ ಮತ್ತೆ ಮಾಡ್ತಾರೆ ಭಗೀರಥ ಮಹಾರಾಜ ಉಪ್ಪರ ಸಮಾಜದ ಗುರುಗಳು ಗಂಕಿಯನ್ನ ಭೂಮಿ ದೇವಿಸದಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರ ತಿಂದು ಓಡಾಟ ಮಾಡ್ತೀನ್ರಿ ರೊಕ್ಕ ಕೊಡೋಣ ಅರ್ಧ ಕಿಸೋದಾಗಿರ್ಬೋದು ಅರ್ಧ ಓಡಾಟ ಮಾಡಬಹುದು ಅರ್ಧ ದಬದಾಗ್ತೀನ್ರಿ ಸನಾತನ ಧರ್ಮ ಎಲ್ಲ ಎಲ್ಲರೂ ಘಟ ಬಿಟ್ಕೊಂಡು ಬಸ್ತೀವಿ ಹಿಂದೂಗಳೇ ಬೇರೆ ಹಿಂದೂಗಳೇ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮಾಡಿ ಮಾಡ್ತೀವಿ ನೀವು ಒಟ್ಟು ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಇದಕ್ಕೆ ಅಂತ ಹೇಳಿದ್ದಾರೆ ನಾನು ತಗೋಲಾದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರ ಕೊಟ್ಟು ನನಕ್ಕಾಗುದಿಲ್ಲ ನಾ ಇವತ್ತೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಪ್ರಭು ಶ್ರೀ ರಾಮಚಂದ್ರನ ಆಶೀರ್ವಾದ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ನಾ ಎಂತ ಊರಾಗ ಆಸ್ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾಗ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನದ ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳು ಅದಾರ ಬೇಕಾದವ್ರ ಮಕ್ಳು ಬೇಕಾದ ರೊಕ್ಕ ಕಳಿಸೋದ್ ನಮ್ಮ ಬಿಜಾಪುರ ಎಲ್ಲ ರೊಕ್ಕ ಆರಾಮ್ ತಗೋತಾರ ಹೋಗಿ ಹೊಡಿತಾರ ಹೆಣ್ಣು ಮಕ್ಕಳು ಬಂಗಾರ ತಗೋತಾರ ಸ್ಪೀ ತಗೋತಾರ ಊಟ ಬಂದಾಗ ಮುಸಳು ಗೋಡಿ ಎಲ್ಲ ಗುಂಪಿನ ಹೇಳಿದೆ ಇನ್ನು ಕರ್ನಾಟಕದಾಗ ಹಿಂದೂ ಪರವಾಗಿ ಯಾವ ಮಾತಾಡ್ತಾನ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೆ ಹಕ್ಕಿದ್ರೆ ಹಕ್ಕಿದ್ರಲ್ಲ ಮಕ್ಕಳು

Ha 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 ha